ನಾವೆಲ್ಲ ಕುಕನೂರಿನಿಂದ ಗದಗಿಗೆ ಭಾಳಷ್ಟು ಸಮಯ ವ್ಯಾಪಾರ ಮತ್ತು ಕೌಟುಂಬಿಕ ವ್ಯವಹಾರಕ್ಕಾಗಿ ಹೋಗ್ತಿದ್ವಿ. ಹಾಗಾಗಿ ನಮಗೆ ಇಲ್ಲೊಂದು ರಸ್ತೆ ಇದೆ, ಹಳೆಯ ರಸ್ತೆ, ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಅಂತಂದು ಗ್ರಾಮಸ್ಥರು ಸುಮಾರು 126 ಬಾರಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈ ಮನವಿಗೆ ಸರ್ಕಾರ ನಿರ್ಲಕ್ಷ್ಯಕ್ಕೆ ಇದೊಂದು ಉದಾಹರಣೆಯಾಗಿದೆ. ಏನು ಸರ್ಕಾರದ ಬೇಜವಾಬ್ದಾರಿತನ ಮತ್ತು ಸರ್ಕಾರದಿಂದ ಜಿಲ್ಲಾಡಳಿತದ ಬೇಜವಾಬ್ದಾರಿಕೆ ಇದೊಂದು ಸ್ಪಷ್ಟ ಉದಾಹರಣೆಯಾಗಿದ್ದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. ಏನು ಕುಕನೂರಿನಿಂದ ಗದಗ ಮಾರ್ಗವಾಗಿ ಸಂಚರಿಸುವುದು ಈಗ ಸುಮಾರು 40 ಕಿಲೋಮೀಟರ್ ವ್ಯಾಪ್ತಿಯನ್ನು ಸಂಚರಿಸಿ ಹೋಗಬೇಕಾಗಿದೆ. ಇದು ಬಹಳಷ್ಟು ದೂರವಾಗ್ತಾ ಇದೆ ಅನ್ನೋದು ಕಾರಣಕ್ಕೆ. ಹೀಗಾಗಿ ಏನು ಎರೆಹಂಚಿನಾಳದಿಂದ ಕಣಿಗ್ನಾಳು ಮತ್ತು ಗದಗಿಗೆ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದರೆ ಸಂಪೂರ್ಣವಾಗಿ ಇಲ್ಲಿ ತೀರಾ 22 ಕಿಲೋಮೀಟರ್ದಲ್ಲಿ ಗದಗಿಗೆ ಮುಟ್ಟಬೇಕಾಗುತ್ತಿದೆ ಅನ್ನೋದು ಈ ಗ್ರಾಮಸ್ಥರ ಅಳಲು. ಈ ಕಾರಣಕ್ಕಾಗಿ ಅವರು ಗ್ರಾಮ ಪಂಚಾಯಿತಿಯ ಸದಸ್ಯನಿಂದ ಹಿಡಿದು ಮುಖ್ಯಮಂತ್ರಿಗಳವರೆಗೂ ಆ ಗ್ರಾಮಸ್ಥರು ನಿರಂತರವಾಗಿ ಏನು 2012ರಿಂದಲೇ ಇಲ್ಲಿ ಒಂದು ಮನವಿಯನ್ನು ಮಾಡ್ಕೊತ ಬರ್ತಾ ಇದ್ದಾರೆ. ಪ್ರತಿ ಮನವಿಗೂ ಒಂದು ಅಧಿಕಾರಿಗಳಿಂದ ಮತ್ತು ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಅಧಿಕಾರಿಗಳಂತ ಬರ್ತಾ ಇರೋದು ಒಂದೇ ಉತ್ತರ, ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಅಂತ ತಮ್ಮ ಕೆಳ ವರ್ಗದ ಅಧಿಕಾರಿಗಳಿಗೆ ತಿಳಿಸುವಂಥ ಕಾರ್ಯ ನಡೆದಿದೆ. ಆದರೆ ಈ ಪರಿಶೀಲನೆಗೆ ಅಲ್ಲಿಗೆ ಮುಕ್ತಾಯವಾಗ್ತಾ ಇದೆ ಹೊರತು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಇಲ್ಲಿವರೆಗೂ ಯಾರೂ ಮಾಡದೇ ಇರೋದಕ್ಕೆ ಇದೊಂದು ಉದಾಹರಣೆಯಾಗಿದೆ. ಏನು ಒಂದೇ ಅಥವಾ ಈ ರಸ್ತೆ ಅಭಿವೃದ್ಧಿಪಡಿಸಲು ಆಗುವುದಿಲ್ಲ, ಅದು ಫೀಸಿಬಲ್ ಇಲ್ಲ ಅನ್ನೋಂಥ ವರದಿ ಯಾರು ಕೊಡಬೇಕು ಅಥವಾ ಇದನ್ನು ಮಾಡ್ತೀವಿ ಅನ್ನೋಂಥ ಭರವಸೆಯನ್ನು ಕೊಡಬೇಕು. ಆದರೆ ಈ ಯಾವುದನ್ನು ಮಾಡದೇ ಇರುವುದಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಈ ಕಾರಣಕ್ಕಾಗಿ ಅವರು ಏನು ಆದರೂ ಸಹ ಗ್ರಾಮಸ್ಥರು ಈ ನಮ್ಮ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ನಾವೆಲ್ಲ ಇದು ಮುಖ್ಯವಾಗಿದೆ. ಯಾಕಂತ ಹೇಳಿದರೆ ಎರೆಹಂಚಿನಾಳು, ಕುಕನೂರು ಮತ್ತು ಚಿಕನಕೊಪ್ಪ ವರೆಗೂ ಒಂದು ರಸ್ತೆ ಸುಮಾರು 6 ಕಿಲೋಮೀಟ್ರು ಮತ್ತು ಎರೆಹಂಚಿನಾಳಿಂದ ಕನಿಗ್ನಾಳು, ಕನಿಗ್ನಾಳಿಂದ ಗದಗ, ಇಲ್ಲಿ ಗದಗ koppala ಜಿಲ್ಲೆ ಮತ್ತು ಗದಗ ಜಿಲ್ಲೆಯ ಮಧ್ಯೆ ಇರುವಂಥ ಈ ರಸ್ತೆ ಇದು ಸುಮಾರು ಕಾಲದಿಂದಲೂ ಇಲ್ಲಿ ಗ್ರಾಮಸ್ಥರು ಇದೇ ರಸ್ತೆಯನ್ನು ಸಂಪರ್ಕ ಮಾಡ್ತಾರೆ. ಆದರೆ ಇತ್ತೀಚೆಗೆ ಏನು ಬೇರೆ ಕಡೆಯಿಂದ ಏನು ತಿಮ್ಮಾಪುರ ಮಾರ್ಗವಾಗಿ ಬಸ್ಸುಗಳ ಸಂಚಾರವಾಗಿದೆ ಮತ್ತು ಈ ಮಾರ್ಗವಾಗಿ ಹೋಗಬೇಕಾದ್ರೆ ಇಲ್ಲಿ ಡಂಬರ್ ರಸ್ತೆ ಇದ್ದರೂ ಸಹ ಸುಮಾರು 40 ಕಿಲೋಮೀಟರ್ ದೂರವನ್ನು ಸಂಚರಿಸಬೇಕಾಗಿದೆ. ಈ 40 ಕಿಲೋಮೀಟರ್ ದೂರವನ್ನು ಸಂಚರಿಸೋದು ಭಾಳ ಕಷ್ಟ ಸಾಧ್ಯವಾಗಿರೋದ್ರಿಂದ ಇದಕ್ಕೆ ಏನು ಇದೊಂದು ಸರ್ವ ಋತು ರಸ್ತೆಯನ್ನು ಮಾಡಿಕೊಡಿ, ನಾವು ಇಲ್ಲೇ ಸಂಚರಿಸ್ತೀವಿ ಅಂತ ಅನ್ನೋದು ಒಂದು ಕಡೆ. ಏನು ಬಹುತೇಕ ಕುಕನೂರು ತಾಲೂಕಿನ ಇಂದ ಕುಕನೂರು ಮತ್ತು ಯಲಬುರ್ಗಾ ಮತ್ತು koppala ಜಿಲ್ಲೆಯ ಬಹುತೇಕ ಇವುಗಳು ಎಲ್ಲ ಸಂಪರ್ಕವನ್ನು ಗದಗ ನಗರಕ್ಕೇ ಅವಲಂಬಿಸಿರುವುದರಿಂದ ಜೊತೆಗೆ ಇಲ್ಲಿ ಕೌಟುಂಬಿಕ ಸಂಬಂಧಗಳು ಸಹ ಸಾಕಷ್ಟು ಪ್ರಮಾಣದಲ್ಲಿ ಇದು ಮುಖ್ಯವಾದ ರಸ್ತೆ. ಮತ್ತು ಸಾಮಾನ್ಯವಾಗಿ ಏನು ಮಳೆಗಾಲವನ್ನು ಹೊರತುಪಡಿಸಿ ಬೇರೆ ಸಂದರ್ಭದಲ್ಲಿ ಇಲ್ಲಿ ಗ್ರಾಮಸ್ಥರು ಇದೇ ರಸ್ತೆಯನ್ನು ಸಂಪರ್ಕಿಸುತ್ತಾರೆ. ಆದರೆ ಮಳೆಗಾಲದಲ್ಲಿ ಈ ರಸ್ತೆ ಇಲ್ಲಿ ಕಾಲಿಡಲು ಸಹ ಆಗದಂಥ ಕೆಟ್ಟ ಪರಿಸ್ಥಿತಿ ಇರ್ತದೆ. ಅದಕ್ಕಾಗಿ ಇದನ್ನು ರಸ್ತೆ ಅಭಿವೃದ್ಧಿಪಡಿಸಿ ಅನ್ನೋದನ್ನು ನಿರಂತರ.
ಅರ್ಜಿ ಕೊಟ್ಟಿವಿ ಸರ. ಅರ್ಜಿನ ಎತ್ತ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗಲಿಂದ ಇಲ್ಲಿವರೆಗೆ ಅರ್ಜಿ ಸಲ್ಲಿಸಿ ಅಂತ ಬಂದ್ವಿ. 10 ವರ್ಷದ ಹೋರಾಟ ಸರ್ ಇದು.
ಏನಂತಾರ?
ಅವ್ರು ಬರೀ ನಮಗೇನೈತೆ ಮುಂದಿನ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಲು ತಿಳಿಸಿದ್ದೇವೆ, ಮುಂದಿನ ಅಧಿಕಾರಿಗಳ ಕ್ರಮ ಕೈಗೊಳ್ಳಲು ತಿಳಿಸಿದ್ದೇವೆ. ಅದೇ ರೀತಿಯಾಗಿ ಅರ್ಜಿ ಕಂಡಾಪಟ್ಟೆ ಅರ್ಜಿಗೆ ಅವರು ಒಂದು ಹೊರಲಾರ್ದಂಥ ಅರ್ಜಿಗೆ ಬರೆದ್ರೂ ಏನೇನಾಗಿಲ್ಲ, ಏನೂ ಪ್ರಯೋಜನ ಆಗಿಲ್ಲ.
ಆರಾಗಿಲ್ಲ.
ಸರ್ಕಾರ ಶೀಘ್ರದಲ್ಲಿ ಮಾಡಬೇಕು. ಮಾಡದೇ ಇದರಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ.
ಏನು ಪ್ರತಿ ಬಾರಿಯೂ ಏನು ಮುಖ್ಯಮಂತ್ರಿಗಳು ಯಾವಾಗಾದರೂ koppal ಜಿಲ್ಲೆಗೆ ಬಂದಾಗ ಇರ್ಬೋದು ಅಥವಾ ಒಂದು ನಿಯೋಗವಾಗಿ ಎಚ್ ಕೆ ಪಾಟೀಲ್ರನ್ನು ಸಹ ಭೇಟಿಯಾಗಿರೋದು ಒಂದು ಕಡೆ ಆಗಿದೆ. ಜೊತೆಗೆ ಇಲ್ಲಿ ಬರುವಂಥ ಎಲ್ಲ ಜನಪ್ರತಿನಿಧಿಗಳಿಗೂ ಒಂದು ಮನವಿಯನ್ನು ಕೊಟ್ಟರು, ಅಥವಾ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತು ಮತ್ತು ಸರ್ಕಾರದ ಮಟ್ಟದಲ್ಲೂ ನಿರಂತರವಾಗಿ ಒಂದು ಮನವಿಯನ್ನು ಪಡುತ್ತಾ ಸುಮಾರು 126 ಬಾರಿ ಏನು 2012ರಿಂದ ಇಲ್ಲಿವರೆಗೂ ನಿರಂತರ ಹೋರಾಟ ಮಾಡಿದರು. ಅದಕ್ಕೆ ಸರ್ಕಾರದಿಂದ ಸ್ಪಂದನೆ ಮಾತ್ರ ತೀರಾ ಕಡಿಮೆ ಆಗಿದೆ. ಇದೇ ಧೋರಣೆ ಮುಂದುವರೆದರೆ ಇದು ಭಾಳಷ್ಟು ಕಷ್ಟ. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಒಂದು ಗ್ರಾಮಸ್ಥರ ಬೇಡಿಕೆ ಇರುತ್ತೆ, ಆ ಬೇಡಿಕೆಗೆ ತಕ್ಕಂತೆ ಒಂದು ಸರ್ಕಾರ ಸ್ಪಂದಿಸಬೇಕಾಗಿದ್ದು ಮುಖ್ಯವಾಗಿದ್ದು. ಯಾಕಂತ ಹೇಳಿದರೆ ಸರ್ಕಾರಕ್ಕೆ ಏನು ಇದು ಇಂಧನ ಉಳಿತಾಯವೂ ಆಗುತ್ತೆ, ಜೊತೆಗೆ ಸಮಯ ಉಳಿತಾಯ ಆಗ್ತದೆ ಮತ್ತು ತೀರಾ ಅವಶ್ಯಕವಾಗಿರುವಂಥ ಒಂದು ಹೊಸ ರಸ್ತೆ ಇದು. ಹಳೆ ಈಗ ಇಲ್ಲಿಯ ಗ್ರಾಮಸ್ಥರು ಹೇಳೋದು ಇದು ಗದಗ ರಸ್ತೆ ಅಂತಲೇ ಅವರು ಕರೀತಾರೆ. ಆದರೆ ಈ ಗದಗ ರಸ್ತೆಗೆ ಅಭಿವೃದ್ಧಿಪಡಿಸಬೇಕಾಗಿದ್ದು ಸರ್ಕಾರದ ಕರ್ತವ್ಯ ಆಗಿದೆ. ಆದರೆ ಇದಕ್ಕೆ ನಿರ್ಲಕ್ಷ್ಯಕ್ಕೆ ಇದು ಒಂದು ಉದಾಹರಣೆ ಆಗಿದೆ. ಇದಕ್ಕಾಗಿ ಇನ್ನು ಮುಂದಲಾದರೂ ಸರ್ಕಾರ ಈ ಬಗ್ಗೆ ಸ್ಪಷ್ಟವಾದ ನಿರ್ಧಾರ ತಗೊಂಡು ಏನು koppal ಯಲಬುರ್ಗಾ ಶಾಸಕರಾಗಿರುವಂಥ CMಗಳ ಆರ್ಥಿಕ ಸಲಹೆಗಾರವಂಥ ಮತ್ತು ಹಿರಿಯ ಶಾಸಕರು ಆಗಿರುವಂಥ ಬಸವರಾಜ ರಾಯರೆಡ್ಡಿ ಆದರೂ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅನ್ನೋದನ್ನು ಈ ಜನ ಕಾದು ನೋಡ್ತಾ ಇದೆ. Sharanappa Bachalapur, News 18 Koppal.